ಬಂದ್ಬಿಡ್ತೇನೆ ಮೇಡಮ್.
ಹ್ಮ್
ಅಂದ್ರೆ ತುಂಬಾ ಜನ ಕೇಳ್ತಾ ಇರುವಂತದ್ದು ಮತ್ತೆ ಟ್ರೋಲ್ಗಳಲ್ಲೂ ಕೂಡ ಹರಿದಾಡ್ತಾ ಇರತಕ್ಕಂಥದ್ದು, ಈಶಾನಿಯವರು ಲೈಕ್ ಅಲ್ಲ ಆಟ ಆಡ್ಲಿಕ್ಕೆ ಹೋದ್ಲ ಅಥವಾ ಮೈಕಲ್ನ ಲವ್ ಮಾಡ್ಲಿಕ್ಕೆ ಹೋದ್ಲ?
ಹ್ಮ್
ಅಲ್ಲ ಆಟ ಅನ್ನೋದನ್ನ ಬಿಟ್ಟು ಮೈಕಲ್ ಹಿಂದೆನೆ ಬೀಳ್ತಾ ಇದ್ಲು, ಮೈಕಲ್ ಹಿಂದೆನೆ ಸುತ್ತುತ್ತಾ ಇದ್ಲು, ಮೈಕಲ್ ಅಂದ್ರೆ ಟೋಟಲಿ ಮೈಕಲ್ ಮೇಲೆ ಡಿಪೆಂಡ್ ಆಗಿದ್ಲು ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಸೊ ಅವಳು ಆಟ ಆಡೋದಕ್ಕೆ ಹೋಗಿಲ್ಲ ಗುರು, ಅಲ್ಲಿ ಲವ್ ಮಾಡೋದಕ್ಕೆ ಹೋಗಿದ್ದಾರೆ. ಲವ್ ಮಾಡೋದಾದ್ರೆ ಬೇರೆ ಹೊರಗಡೆ ಇಲ್ವಾ ಪ್ರಪಂಚ?
ಹ್ಮ್
Bigboss ಅಂದ್ರೆ ಏನ್ ಅಂದ್ಕೊಂಡಿದ್ದಾರೆ ಅನ್ನೋ ತರದ ಕೆಲವು ಜನಗಳು ಅಭಿಪ್ರಾಯ ಪಡ್ತಾ ಇದ್ದಾರೆ, ಮತ್ತೆ ವ್ಯಕ್ತ ಕೂಡ ಪಡಿಸ್ತಾ ಇದ್ದಾರೆ.
ಹ್ಮ್
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ನಾನು Bigboss ಮನೆಗೆ ಹೋದ್ಮೇಲೆ ನಂಗೆ ಗೊತ್ತಿತ್ತು ನನ್ನ ಹಠ ಏನಂತ, ನಾನು ಆಟ ಆಡ್ಬೇಕಿತ್ತಂತ, ನಂದು ಆಟ ತೋರಿಸ್ಬೇಕಿತ್ತಂತ ನಂಗೆ ಗೊತ್ತಿತ್ತು. ಸಿ, ಮೈಕಲ್ ಅವ್ರ ಜೊತೆ ಕಂಪೇರ್ ಮಾಡಿದ್ರೆ, ಇಲ್ಲಾಂದ್ರೆ ಏನಾದ್ರು ಹೇಳಿದ್ರೆ, ಅವ್ರಿಗೆ ಫಿಸಿಕಲ್ ಸ್ಟ್ರೆಂತ್ ಇದೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ಆಬ್ವಿಯಸ್ಲಿ ಅವರು ಫಿಟ್ನೆಸ್ ಅಲ್ಲಿ ಇದ್ದಾರೆ, ಮತ್ತೆ ಅದೆಲ್ಲ ಇದ್ದಾರೆ. ಸೊ ಅವರು ಅವ್ರ ಆಟ ಆಡ್ತಾ ಇದ್ರು. ಅಂಡ್ ಇಲ್ಲ, ನಾನು ಅವ್ರ ಜೊತೆ ಓಕೆ ಇಲ್ಲಿ ಬಂದಿರೋದು ಲವ್ ಮಾಡಕ್ಕೆ, ಇದ್ ಮಾಡಕ್ಕೆ. ಸಿ, ಅದು ಪ್ಲಾನ್ ಅಂತ ಮಾಡಿರೋದು ಆ ಥರ ಏನೂ ಇರಲ್ಲ ಅಲ್ವಾ? ಅದು ಲೈಕ್ ಫೀಲಿಂಗ್ಸ್ ಬಂದ್ರೆ ಫೀಲಿಂಗ್ಸ್ ಇರುತ್ತೆ. ಅವರೇ ನನ್ನ ಕೇಳಿದ್ರು, ಓಕೆ ನೀವು ನಮ್ ಗರ್ಲ್ ಫ್ರೆಂಡ್ ಆಗ್ತೀರಾ ಅಂತ. ಸೊ ಅದೆಲ್ಲ ನಾರ್ಮಲ್ ಆಗಿತ್ತು, ಅದು ನಾರ್ಮಲ್ ತರ ನಡೀತು.
ಹ್ಮ್
ಅಂಡ್ ಇಲ್ಲ, ನಾನು ಏನು ಲೈಕ್ ನನ್ನ ಬಗ್ಗೆ ಯೋಚನೆ ಮಾಡ್ಬೇಕಂದ್ರೆ ನಂದು ಆಟ ನಾನು ಬಿಟ್ಕೊಂಡು ಇಲ್ಲ ಅವ್ರ ಜೊತೆ ಯಾವಾಗ್ಲೂ ಇರ್ಬೇಕಂತ ನನ್ಗೆ ಅನ್ಸ್ಲಿಲ್ಲ.
ಹ್ಮ್
ಅಂಡ್ ಏನಕ್ಕೆ ಅನ್ಸ್ಲಿಲ್ಲ ಅಂದ್ರೆ, ಲೈಕ್ ನಂದು ಇಂಡಿವಿಜುವಲ್ ಆಟ ಇರುವಾಗ ನಾನು ಆಟ ಆಡ್ತಾ ಇದ್ದೆ, ಏನಾದ್ರೂ ಇರ್ಲಿ ನಾನು 100% ಕೊಡ್ತಾ ಇದ್ದೆ.
ಹ್ಮ್
ಬಟ್ ಲೈಕ್ I said, ಎಷ್ಟೊಂದ್ಸತಿ ಲೈಕ್ ಟೀಮ್ ಟಾಸ್ಕ್ ಅಲ್ಲಿ ನಾನು ಹೇಗೆ ಪರ್ಫಾರ್ಮ್ ಮಾಡ್ಲಿ?
ಹ್ಮ್
ನನ್ಗೆ ಆ ಅವಕಾಶ ಸಿಕ್ಲಿಲ್ಲ ಅಂದ್ರೆ, ನನ್ನ ಸೈಡಲ್ಲಿ ಹಾಕಿದ್ರೆ ನನ್ಗೆ ಅವಕಾಶ ಸಿಗ್ತಾ ಇರ್ಲಿಲ್ಲ ನನ್ನ ಪ್ರೂವ್ ಮಾಡಕ್ಕೆ.
ಹ್ಮ್
ಸೊ ಪ್ರೂವ್ ಮಾಡ್ಬೇಕಂದ್ರೆ ನಂಗೆ ಇದೇ ಅರ್ಥ ಆಗ್ತಾ ಇಲ್ಲ ಆಯ್ತಾ? 70% personality, 30% task. So task ಅಲ್ಲಿ ಓಕೆ, ನನ್ನ ಫಿಸಿಕಲ್ ಸ್ಟ್ರೆಂತ್ ತುಂಬಾನು ಜಾಸ್ತಿ ಇಲ್ಲ, ಬಟ್ ಫಿಸಿಕಲಿ ಆಟ ಆಡ್ಬೇಕಂದ್ರೆ ನಾನು ಫಿಸಿಕಲ್ ಆಟ ಆಡ್ತೀನಿ, ನನ್ಗೆ ಏನು ಲೈಕ್ ನಂಗೆ ಪ್ರಾಬ್ಲಮ್ಸ್ ಇಲ್ಲ.
ಹ್ಮ್
ನಾನು ಎಷ್ಟೊಂದ್ ಸತಿ ಹೇಳ್ದೆ, ನಾನು ಆಕ್ಚುಲಿ ಬಿದ್ದೆ 2 ಸತಿ 3 ಸತಿ. ಅವ್ರು ಎಲ್ಲರಿಗೂ ನೀನ್ ಓಕೆನಾ, ನೀನ್ ಓಕೆನಾ, ನೀನ್ ಓಕೆನಾ ಹೇಳ್ದೆ. ಆ ಥರ ಹೇಳಕ್ ಹೋಗ್ಬೇಡಿ ನೀವು, ನಾನ್ ಪರ್ಫೆಕ್ಟ್ ಆಗಿದ್ದೀನಿ, ನಾನ್ ಬೀಳ್ತೀನೋ, ನನ್ಗೆ ಏಟಾಗುತ್ತೋ ಏನಾದ್ರೂ ಆಗ್ಲಿ, ನಾನ್ ಟಾಸ್ಕ್ ಆಡ್ತೀನಿ ಅಂತ ನಾನು ಎಷ್ಟ್ ಸತಿ ಹೇಳಿದೀನಿ. ತೋರ್ಸಿದಾರ ತೋರ್ಸಿಲ್ಲ ಅಂತ ನಂಗೆ ಗೊತ್ತಿಲ್ಲ, ಬಟ್ ನಾನು ಎಷ್ಟೊಂದ್ ಸತಿ ಇದು ಹೇಳಿದೀನಿ.
ಹ್ಮ್ ಹ್ಮ್
ಒಂದ್ ಟಾಸ್ಕ್ ಅಲ್ಲಿ ಇದು ದೊಡ್ಡದಾಗಿ ಲೈಕ್ ನಾವು ಜಂಪ್ ಮಾಡ್ಬೇಕಿತ್ತು, ಎಲ್ಲರೂ ಅದ್ರ ಮೇಲೆ ನಾನು ನಿಂತ್ಕೋಬೇಕಿತ್ತು. ಸೊ ನಾನು 2-3 ಸತಿ ನಾನು ನಿಂತ್ಕೊಂಡಿದ್ದೆ ಆಯ್ತಾ. ಅಂಡ್ ಭಾಗ್ಯಶ್ರೀ ಅವ್ರ ಮ್ಯಾಮ್ಗೆ ಆಗ್ತಾ ಇರ್ಲಿಲ್ಲ, ಅದಕ್ಕೆ ಸೊ ನಾವು ಒಂದು ಗ್ರೂಪ್ ಅಲ್ಲೇ ಇದ್ವಲ್ವಾ, ಸೊ ಅವರು ಹೆಲ್ಪ್ ಮಾಡ್ತಾ ಇದ್ರು ನನ್ನ.
ಹ್ಮ್ ಓಕೆ.
ಅದಾದ್ಮೇಲೆ ಅವರೇ ನಿಂತ್ಕೊಂಡ್ರು. ಅಂಡ್ ಏನಾದ್ರೂ ಇರ್ಲಿ, ಸಿ ಆವಾಗ ನಾನು ಬೋಲ್ಡ್ ಆಗಿ ಹೇಳ್ತೀನಿ, ಹೆಂಗಸ್ರಿಗೆ ಎವ್ರಿ ಮಂತ್ ನಮ್ಗೆ ಬರುತ್ತೆ, ಆವಾಗ ನಂಗೆ ಅದಿತ್ತು. See, it's not a big deal, but at the same time ನಂಗೆ ನೋವುತ್ತೆ. ಅಂಡ್ ಆವಾಗ ನನ್ಗೆ ಅದಿತ್ತು, ಬಟ್ ನನ್ ಸ್ಟಿಲ್ ನನ್ನ ಹಠ ಇತ್ತು, ಅಲ್ಲಿ ಏನಾದ್ರೂ ಇರ್ಲಿ, ನೋವು ಇರ್ಲಿ ಪರವಾಗಿಲ್ಲ, ನಾನು ಆಟ ಆಡ್ತೀನಿ. ಆಟ ಆಡ್ದೆ ನಾನು. ಅದಾದ್ಮೇಲೆ ನನ್ಗೆ ಫುಲ್ ಕ್ರಾಂಪ್ಸ್ ಬಂದಿತ್ತು, ನನ್ ನಿಂತ್ಕೊಳ್ಳೋಕ್ಕೂ ಆಗ್ಲಿಲ್ಲ. ಅಂಡ್ ಟಾಸ್ಕ್ ಆದ್ಮೇಲೆನೆ ಅದಾಗಿತ್ತು. ಅಂಡ್ ನಾನು ಡಾಕ್ಟರ್ ಹತ್ರ ಹೋಗಿದ್ದೆ, ಅದೆಲ್ಲ ಆಗಿತ್ತು.
ಹ್ಮ್
ಅದನ್ನ ನೋಡಿ ಎಲ್ಲರೂ ನನ್ನ ಕಲ್ಪೆಲ್ ಹಾಕಿದ್ರು.
ಹ್ಮ್ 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 ಹ್ಮ್
ಇಲ್ಲ, ಅವ್ರಿಗೆ ಅವರು ಫಿಸಿಕಲ್ ಆಗಿ ವೀಕ್ ಆದ್ರು ಆ್ಯಂಡ್ ಅದರಿಂದ ನಾವು ಕಲ್ಪೆಲ್ ಹಾಕ್ತೀವಿ ಅವ್ರನ್ನ.
ಓಕೆ.
ಏನಕ್ಕೆ ಕೇಳಿದ್ರ? ಟಾಸ್ಕ್ ಆದ್ಮೇಲೆ ಅವ್ರು
ಹ್ಮ್ ಹ್ಮ್ ಹ್ಮ್
ಆ ರೀಸನ್ ತಗೊಂಡ್ರು ನನ್ನ ಕಲ್ಪೆಲ್ ಹಾಕಿದ್ರು.
ಓಕೆ.
ಏನಕ್ಕೆ?
<laughs> ಅದೇ ಮೇಡಮ್, ಅಂದ್ರೆ ಈಗ ನಮಗೆ ಇಲ್ಲಿ ಜನಗಳಿಗೆ ಏನ್ ತೋರಿಸ್ತಾರೆ ಅದನ್ನ ಮಾತ್ರ ಜನಗಳು ಕೇಳ್ತಾರೆ.
ಹ್ಮ್
ಓಕೆನಾ? ಅಂದ್ರೆ ಈಶಾನ್ಯ ಅವ್ರಿಗೆ ಆ ಥರ ಹಿಂಗೆ ಪರ್ಸನಲ್ ಇಶ್ಯೂಸ್ ಇತ್ತು ಇನ್ನೊಂದು ಮತ್ತೊಂದು ಅಂದಾಗ ಅದನ್ನ ಹೇಳ್ಕೊಬೋದಾಗಿತ್ತಲ್ವಾ ನೀವು? ಅಂದ್ರೆ ಅಲ್ಲಿರೋರ್ಗೇನೆ ಈಗ ನಮ್ಗೆ ಅದನ್ನೆಲ್ಲ ತೋರ್ಸೋದು ಅಂದ್ರೆ ಏನಂತಾರೆ, 24 ಅವರ್ಸ್ ಇದ್ರಲ್ಲೂ ಕೂಡ ತೋರ್ಸಲ್ಲ, ಕೆಲವು ಕಟ್ ಇರುತ್ತೆ, ಸೊ ಅದನ್ನ ಕಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಓಕೆನಾ? ಮತ್ತೆ ನಾರ್ಮಲಿ ಎಪಿಸೋಡ್ ವೈಸ್ ಅಲ್ಲಿ ತೋರಿಸ್ತಾರಲ್ಲ, ಅವಾಗ್ಲೂ ಕೂಡ ಏನು ತೋರ್ಸಲ್ಲ ನಮ್ಗೆ, ಆ ಥರ ಎಲ್ಲ ಇಶ್ಯೂಸ್ಗಳನ್ನ ತೋರ್ಸೋದಿಲ್ಲ.
ಹ್ಮ್
ಸೊ ಅದನ್ನ ನೀವು ಹೇಳ್ಕೊಬೋದಾಗಿತ್ತಲ್ಲ ಅಲ್ಲಿರೋರ ಹತ್ರ ಅಂತ ಇದು ನನ್ನ ಕ್ವಶನ್ ಇದು.
ನಾನು ಆ್ಯಕ್ಚುಲಿ ಹೇಳ್ದೆ.
ಹ್ಮ್
ಇನ್ಫ್ಯಾಕ್ಟ್ ಗೆಲ್ಲಕ್ಕೆ ಕುದ್ರೆ ಅಂತ ನಂಗೆ ಸಿಗ್ಲಿಲ್ಲ ಅಂದರೆ ನಾನು ಲಾಸ್ಟಲ್ಲಿರುವಾಗ ನಾನು ಆ್ಯಕ್ಚುಲಿ ಹೇಳ್ದೆ,
ಹ್ಮ್
ನನಗೆ ಆಟ ಆಡೋಕ್ಕೆ ಬರುತ್ತೆ, ನನಗೆ ಕ್ರ್ಯಾಂಪ್ಸ್ ಇರುವಾಗ, ನನಗೆ ಇದು ಪೀರಿಯಡ್ ಬರುವಾಗ ಏನಾದರೂ ಇರಲಿ ನಾನು ಆಟ ಆಡ್ತಾ ಇದ್ದೆ.
ಹ್ಮ್
ಸೊ ನಾನು ಕಾಂಪಿಟೇಷನ್ ಅಲ್ವಾ, ನನ್ನ ಜೋರಾಗಿ ಎಲ್ಲರ ಮುಂದೆ ನಾನು ಹೇಳ್ದೆ.
ಹ್ಮ್
ಆಮೇಲೆ ನಾನು ಕಲ್ಪೆ ಸಿಕ್ಕುವಾಗನೂ ನಾನು ಹೇಳ್ದೆ, ಏನಕ್ಕೆ ಕೊಟ್ರಿ ನೀವು?
ಹ್ಮ್ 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 ಹ್ಮ್
ನಾನು ಕೇಳಿದೆ ಅವ್ರಿಗೆಲ್ಲರಿಗೂ.
ಹ್ಮ್
ಅವ್ರಂದ್ರೆ ಹೌದಾ, ಇಲ್ಲ ನಾವು ಅನ್ಕೊಂಡ್ವಿ, ಓಕೆ ಟಾಸ್ಕ್ ಮಧ್ಯ ನಿಮಗೆ ನೋವು ಬಂದಿತ್ತು, ಅದಕ್ಕೆ ನಿಮಗೆ ಆಟ ಆಡಕ್ಕೆ ಆಗ್ಲಿಲ್ಲ ಆ್ಯಂಡ್ ಅದಕ್ಕೋಸ್ಕರ ನಾವು ಕಲ್ಪೆ ಕೊಟ್ವಿ ಅಂತ. ನಾನು ಅಲ್ಲೇ ಇದ್ದೀನಿ, ಟಾಸ್ಕ್ ಆಗೋಗ್ಬಿಟ್ಟಿದೆ, ಸೊ ನನ್ನ ಕ್ರಾಂಪ್ಸ್ ಬಂದಿದೆ, ಅದಾಯ್ತು, ಅದರಿಂದ ಏನು ಅಲ್ವಾ?
ಹ್ಮ್ ಹ್ಮ್
ಸೊ ಅದರಿಂದ ನಂಗೆ ತುಂಬಾ ಬೇಜಾರಾಗಿತ್ತು. ಆ್ಯಂಡ್ ಇಲ್ಲ, ಇದು ಲೈಕ್ it's ನನಗೆ ತುಂಬಾ ಸಿಲಿ. ಎಲ್ಲರೂ ಅನ್ಕೊಂಡಿದ್ದಾರೆ ಓಕೆ ಮೈಕಲ್ ಜೊತೆ ಇರೋದು, ನಾನು ಯಾವಾಗ್ಲೂ ಅವ್ರ ಜೊತೆ ಇರ್ತಾ ಇದ್ದೆ, ಅವರು ನನ್ನ ಜೊತೆ ಇರ್ತಾ ಇದ್ರು.
ಹ್ಮ್ ಹ್ಮ್ ಮೈಕಲ್ಲು ಯಾವತ್ತೂ ಕೂಡ ಆ ಒಂದು ಇದನ್ನ ತೋರಿಸ್ಕೊಂಡೇ ಇಲ್ಲ. ಅಂದ್ರೆ ನಿಮ್ದು ಅವ್ರದ್ದು ಒಂದು ಟಾಸ್ಕ್ ವಿಚಾರದಲ್ಲೇನೆ ನೀವು ಹೇಳೋದಕ್ಕೋಸ್ಕರನ ಅದೇ ಅವರು ಒಂದು ಬಾಲ್ನ ಇದನ್ ಮಾಡ್ತಾರೆ ಗೊತ್ತಾ, ಬಬಲ್ಸ್ ಸಾರಿ ಬಲೂನ್ ಬಾಲ್ಸ್ ದಿಂದ ಏನೋ ಸ್ವಲ್ಪ ಮ್ಯಾಟರ್ ಆಗುತ್ತಲ್ಲ.
ಹ್ಮ್ ಹ್ಮ್
ಸೊ ಆಗ ನೀವ್ ಹೇಳಿ ಅಂದ್ರೆ ಪರ್ಸನಲ್ ನೀವೇನೋ ಲವ್ ಇನ್ನೊಂದು ಮತ್ತೊಂದು ಇದ್ದಾಗ ಪರ್ಸನಲ್ ಆಗಿ ನೀವು ಆ ಒಂದು ಟಾಸ್ಕಿನ ವಿಚಾರದಲ್ಲಿ ಮೈಕಲ್ ಅವ್ರಿಗೆ ಹೇಳಿ ಇದನ್ ಮಾಡಿದ್ರೆ ತುಂಬಾ ಅದು ತುಂಬಾ ಯಾವ ಲೆವೆಲಿಗೆ ಟ್ರೋಲ್ ಆಯ್ತು ಅಂತ ಅಂದ್ರೆ, ಇವಳು ಏನ್ ಅಂದ್ಕೊಂಡಿದ್ದಾಳೆ ಗುರು Bigboss ಅಂದ್ರೆ, ಇವು Bigboss ಮನೆ ಅಂದ್ರೆ ಏನು ಅಂತ ಗೊತ್ತಿದ್ಯಾ ಅನ್ನೋ ತರಕ್ಕೆಲ್ಲ ಮಾತಾಡಿದ್ರು ಜನಗಳು.
ಹ್ಮ್
ಸೊ ಅಂದ್ರೆ ಪಾಸಿಟಿವ್ ಆರ್ ನೆಗೆಟಿವ್ ಟ್ರೋಲ್ ಇದ್ರೆ ಒಳ್ಳೇದದು, ಬಟ್ ಈ ಲೆವೆಲಿಗೆ ಅದನ್ನ ತುಂಬಾ ರೂಡಾಗಿ ಇದನ್ನ ಮಾಡ್ಬಿಟ್ರು, ಟ್ರೋಲ್ ಮಾಡಿದ್ರು ಇಲ್ಲಿ ಹೊರಗಡೆ ಅಂತ ಬಂದಾಗ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್ ಸಿ, ನಂಗೆ ಟ್ರೋಲಿಂಗ್ ಬಗ್ಗೆ ಅದ್ರ ಬಗ್ಗೆ ನಾನು ಏನು ಹೇಳಕ್ ಹೋಗಲ್ಲ. ಬಟ್ ನಿಜ ಏನಾಯ್ತಂದ್ರೆ,
ಹ್ಮ್
ನೀವು ಆ ವಿಡಿಯೋ ನೋಡಿದಿರಾ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ.
ನಾನು ನೋಡಿದ್ದೀನಿ, ಪ್ರತಿ ಎಪಿಸೋಡ್ನು ಮಿಸ್ ಮಾಡಿಲ್ಲ ನಾನು.
ಹೌದು. ಸೊ ಮತ್ತೆ ಆ ವಿಡಿಯೋ ಅಲ್ಲಿ ಸುದೀಪ್ ಸರೇ ತೋರಿಸಿದ್ರು. ಸಿ, ನಂದು ಮೈಕಲ್ಲು ಫ್ರೆಂಡ್ಶಿಪ್ ಇರಲಿ, ರಿಲೇಶನ್ಶಿಪ್ ಇರಲಿ, ಏನಾದರೂ ಇರಲಿ, ಅದು ಚೆನ್ನಾಗೇ ಇದೆ, ಆಯ್ತಾ? ಆ್ಯಂಡ್ ಬಟ್ ಅದನ್ನ ಸೈಡಲ್ಲಿ ಇಡ್ಬೇಕಂದ್ರೆ ಅದು ಅಲ್ಲಿ ಏನಾಯ್ತಂದ್ರೆ ಅವರೇ ಡಿಸಿಷನ್ ತೊಗೊಂಡ್ರು, ಯಾಕೆಂದ್ರೆ ಅವ್ರು ನನ್ನ ಸೇವ್ ಮಾಡ್ತಾರಂತ.
ಹ್ಮ್ ಹ್ಮ್
ಓಕೆ, ನಾನು ಏನು ಹೇಳಕ್ ಹೋಗ್ಲಿಲ್ಲ. ಓಕೆ, ಫಸ್ಟ್ ಟಾಸ್ಕಲ್ಲಿ ಅವ್ರು ನನ್ನ ಸೇವ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ರು. ಅವ್ರು ಡಿಸಿಷನ್ ತಗೊಂಡ್ರು, ಇಲ್ಲ ನಾನು ಸೇವ್ ಮಾಡ್ಬೇಕು ಅವ್ರನ್ನ, ಯಾಕೆಂದ್ರೆ ಅವ್ರಿಗೆ ಸಾಫ್ಟ್ ಸ್ಪಾಟ್ ಇತ್ತು ನನಗೆ.
ಹ್ಮ್ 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 ಹ್ಮ್
ಆ್ಯಂಡ್ ಆ ಥರ ಇರುವಾಗ ಅವ್ರು ಡಿಸಿಷನ್ ತೊಗೊಂಡ್ರು. ನಾನು ಹೇಳ್ದೆ ಓಕೆ ಆಯಿತು ಅಂತ. ಲೈಕ್ ನಾನೇನು ಹೇಳಿ, ನಿಮಗೆ ಆ ಥರ ಅನ್ಸುತ್ತಾ ಆಯಿತು, ಬಟ್ ನಿಮ್ಮ ಆಟ ನೀವು ಆಡಿ ಅಂತ. ಆ್ಯಂಡ್ ಫಸ್ಟಲ್ಲೇ ಅವರು ಸರಿಯಾಗಿ ಲೈಕ್ ಅವ್ರಿಗನ್ಸ್ತು ಓಕೆ ಲೈಕ್ ನಾನು ಸೇವ್ ಮಾಡೋಕ್ಕಾಗಲಿಲ್ಲ, ಅವ್ರಿಗೆ ಬೇಜಾರು ಅನಿಸ್ತು. ನಾನು ಹೇಳಿದೆ ಇಲ್ಲ ಇಲ್ಲ, ನೀವು ಬೇಜಾರು ಏನಕ್ಕೆ, ಲೈಕ್ ನಾನು ಕಳಪೆಗೆ ಹೋದರೆ ಪರವಾಗಿಲ್ಲ, ನಾನು ಆಚೆ ಹೋಗ್ಬೇಕಂದ್ರೆ ಈ ವಾರ ಹೋಗ್ತೀನಿ, ಲೈಕ್ ನೀವು ಬೇಜಾರು ಮಾಡ್ಕೋಬೇಡಿ, ಬಿಟ್ಬಿಡಿ ಅಂತ ನಾನು ಹೇಳ್ದೆ ಅವ್ರಿಗೆ.
ಹ್ಮ್ ಹ್ಮ್
ಓಕೆ, ಅವ್ರು ಸುಮ್ಮನೆ ಇದ್ರು, ಅವ್ರಿಗೂ ತುಂಬ ಬೇಜಾರಾಗಿತ್ತು. ಮತ್ತೆ ಆ ಸೆಕೆಂಡ್ ಉಸ್ತುವಾರಿ ಟಾಸ್ಕ್ ಇರುವಾಗ ಸಿ ಅವರು ಅಗೇನ್ ಅವ್ರ ಡಿಸಿಷನ್ ತಗೊಂಡ್ರು, ಆಯ್ತಾ? ಏನಕ್ಕೆ ಅವ್ರ ಆ ಬಲೂನ್ ತಗೊಂಡು ಮತ್ತೆ ಸೈಡಲ್ಲಿ ಅವ್ರು ಇಟ್ಟಿದ್ರು ಅದು ಅವ್ರಿಗೆ ಗೊತ್ತು.
ಹ್ಮ್ ಹ್ಮ್
ಆ ಪ್ರಶ್ನೆ ನೀವು ಅವ್ರಿಗೆ ಕೇಳಿ, ಓಕೆ?
ಹ್ಮ್ ಹ್ಮ್
ಅದ್ರ ಬಗ್ಗೆ ನಾನು ಏನು ಹೇಳಕ್ ಹೋಗಲ್ಲ.
ಓಕೆ.
ಸೊ ಆ ಮೂರ್ ಬಲೂನ್ಸ್ ತನೀಶ್ ಅವರು ಹಿಂಗೆ ಕೈಯಲ್ಲಿ ಫೌಲ್ ಮಾಡಿದ್ರಲ್ಲ, ಅದು ನನ್ನ ಪ್ರಕಾರ, ನಾನು ಉಸ್ತುವಾರಿ ಇರುವಾಗ ನನ್ನ ಪ್ರಕಾರ ಸರಿಯಾಗಿರ್ಲಿಲ್ಲ.
ಹ್ಮ್ ಹ್ಮ್
ಮೈಕಲ್ ಅವ್ರ ಪ್ರಕಾರ ಅದೇನು ಪ್ರಾಬ್ಲಮ್ ಇರ್ಲಿಲ್ಲ.
ಹ್ಮ್
ಬಟ್ ನನ್ನ ಪ್ರಕಾರ ಲೈಕ್ ಸೊ ನಮ್ಮಿಬ್ರದ್ದು ವ್ಯಾಲ್ಯೂಸು ಎಥಿಕ್ಸು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಸ್ಪೋರ್ಟ್ಸ್ ಬಗ್ಗೆ, ಆಯ್ತಾ?
ಹ್ಮ್
ಆ್ಯಂಡ್ ನಾನು ಅನ್ಕೊಂಡೆ ಓಕೆ ಫೇರ್ ಆಗಿರ್ಬೇಕಂದ್ರೆ, ಸೊ ನನ್ಗೆ ಆ್ಯಕ್ಚುಲಿ ನನಗೆ ತುಂಬ ಬೇಜಾರಾಗಿತ್ತು. ಯಾಕೆಂದ್ರೆ ನನ್ನ ಅವ್ರ ಟೀಮಿಂದ ನಾನು ಮಾತಾಡುವಾಗ ಲೈಕ್ ನಾನು ಮೈಕಲ್ ಜೊತೆ ಮಾತಾಡಬೇಕು, ನಾವಿಬ್ರು ಉಸ್ತುವಾರಿ, ನಾವು ಡಿಸ್ಕಸ್ ಮಾಡಬೇಕು.
ಹ್ಮ್ ಹ್ಮ್
ಏನಕ್ಕೆ ಅವ್ರ ಟೀಮಿಂದ ಅವ್ರು ಕಿರ್ಚ್ತಾನೆ ಇದ್ದಾರೆ ಆವಾಗಿಂದ, ನಮ್ಮ ಟೀಮಿಂದ ಸುಮ್ಮನೆ ಕ್ವಯಟ್ ಆಗಿದ್ದಾರೆ ಅವರು, ಬಟ್ ಅವರು ಕಿರ್ಚ್ತಾನೆ ಇದ್ದಾರೆ, ಕಿರ್ಚ್ತಾ ಇದ್ದಾರೆ, ಕಿರ್ಚ್ತಾ ಇದ್ದಾರೆ, ಕಿರ್ಚ್ತಾ ಇದ್ದಾರೆ, ನೀವು ಈ ತರ ಮಾಡೋಕ್ಕಾಗಲ್ಲ, ಈ ತರ ಮಾಡೋಕ್ಕಾಗಲ್ಲ, ಯಾಕೆ ನಿಮ್ಗೆ ಸೋತಕ್ಕೆ ಲೈಕ್ ನಿಮ್ಗೆ ಅದಿಲ್ವಾ, ಲೈಕ್ will power ಇಲ್ವಾ ನಿಮ್ಗೆ?
ಹ್ಮ್ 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 ಹ್ಮ್
ಸೊ ಬಟ್ ಅವ್ರು ಕಿರ್ಚ್ತಾನೆ ಇದ್ರು, ಮೈಕಲ್ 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 ಕೇಳಿಸ್ಕೊಳ್ಳಿ. ಸೊ ನಾವು ಆಗ್ಲೇ ಏನು ಡಿಸಿಷನ್ ತಗೊಂಡಿದೀವಿ, ಅವರು ವಾಪಸ್ಸು ಅಲ್ಲಿ ಹೋಗ್ಬಿಟ್ಟು ಅವ್ರ ಜೊತೆ ಮಾತಾಡಿದ್ದಾರೆ, ಅವರು ಇನ್ನ ಕಿರ್ಚ್ತಾ ಇದ್ದಾರೆ.
ಹ್ಮ್
ಅಂಡ್ ಅವ್ರು ಕಿರ್ಚುವಾಗ ಅವರು ಡಿಸಿಷನ್ ಚೇಂಜ್ ಮಾಡ್ಬಿಟ್ಟು ವಾಪಸ್ಸು ನಿಮ್ಗೆ ಇನ್ನೇನೋ ಹೇಳ್ತಾ ಇದ್ದಾರೆ. ನಾನ್ ಕೇಳ್ತಾ ಇದ್ದೆ, ನಿಮ್ ಡಿಸಿಷನ್ ಏನಕ್ಕೆ ಚೇಂಜ್ ಮಾಡ್ತಾ ಇದ್ದೀರಾ?
ಹ್ಮ್
ನಾನು ಅನ್ಕೊಂಡೆ ಈ ಡಿಸಿಷನ್ ನೀವು ತಗೋತಾ ಇದ್ದೀರಾ ಅಂತ, ನನ್ಗೆ ಇದ್ ಅನ್ಸ್ತಾ ಇದೆ. ಸೊ ನಮ್ಮಿಬ್ರಿಗೂ ಡಿಫ್ರೆನ್ಸಸ್ ಆಫ್ ಒಪಿನಿಯನ್ ಇತ್ತು, ಬಟ್ ಅವ್ರ ತಂಡದಿಂದ ಅವರು ಡಿಸಿಷನ್ ತಗೋಬೇಕಿತ್ತು ಅಲ್ವಾ?
ಹ್ಮ್ ಹ್ಮ್
ಅವ್ರು ಕೇಳಿಸ್ಕೋಬಾರ್ದಿತ್ತು ಅವ್ರು ಏನ್ ಅನ್ಸುತ್ತಂತ, ಅವ್ರು ಏನ್ ಹೇಳ್ತಾ ಇದಾರೆ ಅಂತ.
ಹ್ಮ್
ನಾವಿಬ್ರು ಡಿಸಿಷನ್ ತಗೋಬೇಕಿತ್ತು.
ಆ್ಯಂಡ್ ನನ್ಗನ್ಸ್ತು ಅವ್ರಿಗೊಂಚೂರು ನನ್ಗೆ ರೆಸ್ಪೆಕ್ಟ್ ಕೊಡ್ಲೇ ಇಲ್ಲ, ನಾನು ಏನಕ್ಕೆ ಅಲ್ಲಿ ನಿಂತ್ಕೊಂಡಿದ್ದೀನಿ? ಸೊ ನಾನು ಕಿರ್ಚಾಡಕ್ಕೆ ಶುರು ಮಾಡಿದೆ, ನೀವು ಏನಕ್ಕೆ ನನಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನನ್ಗೇನ್ ಅನ್ಸುತ್ತೋ ನಾನು ಮಾಡ್ತಾ ಇದ್ದೀನಿ, ನನ್ಗೇನ್ ಅನ್ಸುತ್ತೋ ನಾನು ಮಾಡ್ತೀನಿ. ಆ್ಯಂಡ್ ಸೊ ನಾನು ಆ ಬಲೂನ್ ಏನಿತ್ತು ಅದು ತೊಗೊಂಡು ನಾನು ಮೈಕಲ್ಗೆ ಹೇಳ್ದೆ, ಸಿ ಫೌಲ್ ಆಗಿದೆ, 3 ಬಲೂನ್ಸ್ ಬರ್ಸ್ಟ್ ಆಗಿದೆ, ನಾವು ರೂಲ್ಸ್ ಕೊಟ್ಟಿದ್ದೀವಿ, ನಾವು ಹೇಳಿದೀವಿ ಈ ತರ ಮಾಡಬಾರ್ದು, ಆ ಥರ ಮಾಡಬಾರ್ದು, ಈ ತರ ಮಾಡಬಾರ್ದು ಅಂತ. ಇದು ಮಾಡಿದ್ದಾರೆ, ನನ್ನ ಪ್ರಕಾರ ಸರಿಯಾಗಿರ್ಲಿಲ್ಲ. ಸೊ ನನ್ನ ಟೀಮ್ಗೆ ಈ ಬಲೂನ್ ತಗೊಂಡು ನೀವು ಸೈಡಲ್ಲಿ ಇಟ್ಟಿರೋದು ಅದು ತಗೊಂಡು ನಾನು ನನ್ನ ಟೀಮ್ ಟ್ಯಾಂಕಲ್ಲಿ ಹಾಕ್ಬಿಡ್ತೀನಿ.
ಓಕೆ, ನೀವು ಆ ಥರ ಟ್ಯಾಂಕಲ್ಲಿ ಹಾಕಿದಾಗ ಕೂಡ ನಿಮ್ಮ ತಂಡದವರೇ ಯಾರು ಕೂಡ ನಿಮಗೆ ಸಪೋರ್ಟ್ ಮಾಡಲ್ಲ ಆ ಮೂಮೆಂಟು. ಅಂದ್ರೆ ನೀವು ಮಾಡಿರೋ ತಪ್ಪು ಅನ್ನೋ ಥರದಲ್ಲಿ ಅವ್ರು ಸುಮ್ಮನೆ ಹಾಕ್ತಾರೆ. ಓಕೆನಾ? ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಆಕ್ಚುಲಿ ಫಸ್ಟಾಗಿ ಅವ್ರು ಎಲ್ಲರೂ ನನ್ನ ಸಪೋರ್ಟ್ ಮಾಡಿದ್ರು, ಇಲ್ಲ ಒಳ್ಳೇದು ನೀವು ಚೆನ್ನಾಗಿ ಆಟ ಆಡಿದ್ರಿ ಅಂತ. ಆ್ಯಂಡ್ ಅವ್ರು ಹೇಳಿದ್ರು ನೀವು ನಿಮಗೆ ಸ್ಟ್ಯಾಂಡ್ ತೊಗೊಂಡಿದ್ದೀರಾ ಮತ್ತೆ ಏನೋ ಇದೆಲ್ಲ ಮಾಡಿದ್ದೀರಾ ಅಂತ.
ಹ್ಮ್
And I was like okay fine, ನೀನು ನಮ್ಮ ಟೀಮ್ಗೆ ಇಲ್ಲಾಂದ್ರೆ ನಿಮ್ಗೋಸ್ಕರ ನೀವು ಸ್ಟ್ಯಾಂಡ್ ತೊಗೊಂಡಿದ್ದೀರಾ ಅಂತ. ಓಕೆ ಆಯಿತು. ಸೊ ನಂಗೆ ಲೇಟರ್ ಏನು ರಿಯಲೈಸೇಷನ್ ಬಂದಿತ್ತಂದ್ರೆ, ಆ ಟ್ಯಾಂಕ್ನ ಎರಡು ನೋಡಿದ್ವಿ ಇನ್ನೊಂದ್ಸತಿ ಆಯ್ತಾ. ಅವ್ರಿಗೆ ಯಾವಾಗ ಬೇಜಾರಾಯ್ತಂದ್ರೆ, ಸೊ ಮೈಕಲ್ ಅವ್ರು ಹೇಳಿದ್ರು ಇಲ್ಲ 2 1.3 ಅಂತ ಹೇಳಿದ್ರು.
ಹ್ಮ್
ಸೊ ನಾನು ಅದನ್ನ ಒಪ್ಕೊಂಡು ಆಯ್ತು ಓಕೆ, ನಾವಿಬ್ರು ಅನೌನ್ಸ್ ಮಾಡಿದ್ವಿ 1.3 ಅಂತ, ಎರಡು ಈಕ್ವಲ್ ಆಗಿದೆ ಅಂತ. ಅದರಿಂದ ನಮಗೆ ಆಪರ್ಚುನಿಟಿ ಲಾಸ್ ಆಯ್ತು, ಲೂಸ್ ಆಯ್ತು ಯಾರನ್ನ ಸೇವ್ ಮಾಡೋಕ್ಕೆ ಯಾವ ಟೀಮಿಂದ.
ಹ್ಮ್
ಆ್ಯಂಡ್ ಆಮೇಲೆ ಹೋಗಿ ಚೆಕ್ ಮಾಡಿದ್ರೆ ನಮ್ಮ ಟೀಮಲ್ಲಿ ಆ ಟ್ಯಾಂಕು ನೀರಿನ ಸ್ವಲ್ಪ ಜಾಸ್ತಿ ಇತ್ತು.
ಹ್ಮ್ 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 ಹ್ಮ್
ನನಗೆ ಅದು ನನ್ನ ಫಾಲ್ಟ್ ಇತ್ತು, ನಾನು ಹೋಗ್ಬಿಟ್ಟು ಚೆಕ್ ಮಾಡಬೇಕಿತ್ತು.
ಹ್ಮ್
ಬಟ್ ಮೈಕಲ್ ಅವರು ಆ ಥರ ಹೇಳಿದ್ರಂತ ನನ್ನ ನಂಬಿಕೆ,
ಹ್ಮ್.
I trusted him.
Yes, okay, I can understand. Okay, ನೀವು ಅವಾಗಲೇ ಇನ್ನೊಂದು ಮಾತು ಕೇಳಿದ್ರಿ, ನಾನು ಒಬ್ಬಳೇ ಸುತ್ತಾಡ್ತಾ ಇರಲಿಲ್ಲ, ಮೈಕಲ್ ಕೂಡ ನನ್ನ ಜೊತೆ ಇರ್ತಾ ಇದ್ದ ಅಲ್ವಾ ಅಂತ.
Hmm
what ever ಏನೇ ಮೈಕಲ್ ಅವ್ರು ಇದ್ರೂ ಕೂಡ ಮೈಕಲ್ ಅವ್ರು ಎಲ್ಲೂ ಕೂಡ ಅಂದ್ರೆ ಸ್ಟಿಕ್ ಆನ್ ಆಗ್ತಾ ಇರ್ಲಿಲ್ಲ ನಿಮ್ ಜೊತೆ. ಅವ್ರು ಎಲ್ರ ಜೊತೆನೂ ಮಾತಾಡೋರು, ಎಲ್ರಿಗೂ ಕಾಮಿಡಿ ಮಾಡೋರು, ಎಲ್ರ ಜೊತೆನೂ ಚೆನ್ನಾಗಿ ಮೂವ್ ಆಗೋರು. ಓಕೆನಾ? ಆಸ್ ಯೂಶುವಲ್ ಕಾರ್ತಿಕ್ ಆಗ್ಬೋದು, ವಿನಯ್ ಆಗ್ಬೋದು, ಸ್ನೇಹಿತ ಆಗ್ಬೋದು, ತುಕಾಲಿ ಆಗ್ಬೋದು, ಅಥವಾ ವರ್ತೂರ್ ಸಂತೋಷ್ ಅವ್ರು ಆಗ್ಬೋದು, what ever ಅಲ್ಲಿ ಪ್ರತಾಪ್ ಆಗ್ಬೋದು, ಎಲ್ರ ಜೊತೆನೂ ಅದೇ ಮಿಂಗಲಿಟಿ. ಅಂದ್ರೆ ಯಾರನ್ನೂ ಕೂಡ ಡಿಗ್ರೇಡ್ ಮಾಡೋದಾಗ್ಲಿ ಅಥವಾ ಅಪ್ ಮಾಡೋದಾಗ್ಲಿ ಡೌನ್ ಮಾಡೋದಾಗ್ಲಿ ಆ ಥರ ಎಲ್ಲೂ ನೋಡ್ಲಿಲ್ಲ ಯಾರನ್ನ, ನಮ್ಮ ಮೈಕಲ್ ಅವ್ರನ್ನ.
hmm hmm
ಅದನ್ನ ಹೊರತುಪಡಿಸಿದ್ರೆ ನೀವು ಎಲ್ಲೋ ಒಂದ್ ಕಡೆ ತುಂಬಾ ಓವರ್ ಆಗಿ ಸ್ಟಿಕ್ ಆನ್ ಆದ್ರಿ ಅಂತ ಜನಗಳ ಅಭಿಪ್ರಾಯ.
hmm
ಅಂದ್ರೆ ಮೈಕಲ್ ಹಿಂದೆ ಹೋಗೋದಾಗ್ಲಿ ಅಥವಾ ಮೈಕಲ್ನ ಯೂಸ್ ಮಾಡ್ಕೊಂಡ್ರು ಒಂದೆರಡು ಸರಿ, ಇದೇ ಈ ಬಾಲ್ ಟಾಸ್ಕ್ ಆಗ್ಬೋದು ಅಥವಾ ಒಂದೆರಡು ಮೂರು ಸರಿ ಟಾಸ್ಕ್ಗಳಲ್ಲಿ ಎಲ್ಲೋ ಒಂದ್ ಕಡೆ ಮೈಕಲ್ ಅನ್ನ ಡೈವರ್ಟ್ ಮಾಡಿದ್ರು. ಮತ್ತೆ ಈಗ ಯಾವ್ದೋ ಒಂದು ವಿಚಾರವಾಗಿ ಸ್ಟ್ರಾಟರ್ಜಿ ಹೇಳ್ತಾರೆ ಗೊತ್ತಾ, ಮೈಕಲ್ ಅವರು ಸ್ಟ್ರಾಟರ್ಜಿ ಹೇಳ್ತಾರೆ, ಇಲ್ಲ ಗುರು ಈಗ ಮಾಡ್ಬೇಕು ಆಗ ಮಾಡ್ಬೇಕು ಅಂತ.
hmm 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 hmm.
ಸೊ ಆ ಸ್ಟ್ರಾಟರ್ಜಿ ಎಲ್ಲನ ನಿಮ್ಮ ಒಂದು ನೀವು ಇದ್ದೀರಾ ಆ ತಂಡದಲ್ಲಿ ಅನ್ನೋ ಒಂದು ಸಲುವಾಗಿನೇ ಮೈಕಲ್ ಅವ್ರು ಹೇಳಿದ್ರು. ಓಕೆನಾ? ಅದನ್ನೆಲ್ಲ ತುಂಬಾ ಯೂಸ್ ಮಾಡ್ಕೊಂಡ್ರು ಈಶಾನಿ ಅವರು ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾನು ಏನಕ್ಕೆ ಯೂಸ್ ಮಾಡ್ಕೊತಿದ್ದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ನಿಜ ಹೇಳ್ಬೇಕಂದ್ರೆ.
ಹ್ಮ್
ನಾನು ಯಾರ ಜೊತೆ ಜೆಲ್ ಆಗ್ತಾ ಇದ್ನೋ ನಾನು ಅವ್ರ ಜೊತೆ ಇದ್ದೆ. But at the same time ನಾನು ಸಂಗೀತ ಜೊತೆನೂ ಮಾತಾಡ್ತಾ ಇದ್ದೆ, ಕಾರ್ತಿಕ್ ಜೊತೆನೂ ಮಾತಾಡ್ತಾ ಇದ್ದೆ.
hmm
ಸೊ ಅಲ್ಲಿ ಡಿಫ್ರೆನ್ಸಸ್ ಬಂದೇ ಬರುತ್ತೆ. ಸಿ, ಎಲ್ಲರೂ ಯಾವಾಗ್ಲೂ ಎಲ್ಲರ ಜೊತೆ ಖುಷಿಯಾಗಿರೋಕ್ಕಾಗಲ್ಲ. ಮೈಕಲ್ ಅವ್ರು ಆ ಥರ ಇದ್ರು, ಅದು ಅವ್ರ ಪರ್ಸನಾಲಿಟಿ ಆಯ್ತಾ.
ಹ್ಮ್ ಹ್ಮ್ ಹ್ಮ್
ಬಟ್ ನನ್ನ ಪರ್ಸನಾಲಿಟಿಯು ಡಿಫ್ರೆಂಟ್ ಆಗಿರುತ್ತೆ, ಒಂದೇ ಪರ್ಸನಾಲಿಟಿ ತರ ಇರಕ್ಕಾಗಲ್ಲ ಅಲ್ವಾ?
ಹ್ಮ್
ಸೊ ಸಿ, ನಾನು ತುಕಾಲಿ ಅವ್ರ ಜೊತೆನೂ ನಾನು ಹೋಗಿ ಮಾತಾಡ್ತಾ ಇದ್ದೆ, ವರ್ತೂರ್ ಅವ್ರ ಜೊತೆನೂ ನಾನು ಹೋಗಿ ಕೂತ್ಕೊಂಡು ಮಾತಾಡ್ತಾ ಇದ್ದೆ. ತೋರ್ಸಿದ್ರ ತೋರ್ಸಿಲ್ಲ ಅಂತ ನಂಗೆ ಗೊತ್ತಿಲ್ಲ. ಓಕೆ, ನಾನು ನೀತು ಅವ್ರ ಜೊತೆನೂ ನಾನು ಮಾತಾಡ್ತಾ ಇದ್ದೆ. ಸೊ ಎಲ್ಲರ ಜೊತೆ ನಾನು ಮಾತಾಡ್ತಾ ಇದ್ದೆ, ಎಷ್ಟು ಮಾತಾಡಕ್ಕಾಗುತ್ತೋ ನಾನು ಮಾತಾಡ್ತಾ ಇದ್ದೆ. ಯಾವಾಗ ಯಾವಾಗ ನಾವು ಗ್ರೂಪ್ ಅಲ್ಲಿ ಟೀಮ್ ಅಲ್ಲಿ ನಾವು ಆಟ ಆಡುವಾಗ ಅಲ್ಲಿ ಆವಾಗ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ, ಸ್ಟ್ರಾಟಜಿ ಏನಂತ ಇರ್ಬೇಕು, ಈ ತರ ಮಾಡ್ಬೇಕಂತ.
ಹ್ಮ್. ಓಕೆ.
ಯಾಕಂದ್ರೆ ನಾವು ಆ ಗ್ರೂಪ್ ಅಲ್ಲೇ ಇರ್ತಾ ಇದ್ವಿ, ಲೈಕ್ ಆ ಟೀಮ್ ಅಲ್ಲಿ ಇರ್ತಾ ಇದ್ವಿ, ಆ ಟೀಮ್ ಟಾಸ್ಕ್ ಅಲ್ಲಿ ನಾವು ಜೊತೆಗೆ ಇರ್ತಾ ಇದ್ವಿ. ವಿನಯ್ ಇರ್ಲಿ, ನಮ್ರತಾ ಇರ್ಲಿ, ಸ್ನೇಹಿತ ಇರ್ಲಿ, ನಾನಿರ್ಲಿ, ಸಿರಿ ಮ್ಯಾಮು ಇರ್ಲಿ, ಆ ಟೀಮ್ ಅಲ್ಲಿ ಇದ್ವಿ. ಆ ಟೀಮಲ್ಲಿ ಇರುವಾಗ ನಾವು ಡಿಸಿಷನ್ಸ್ ಇಲ್ಲ ಅಂದ್ರೆ ಏನು ಯಾವ ತರ ಆಟ ಆಡ್ಬೇಕಂತ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ಬಟ್ ಅದಿಲ್ಲ ಅಂದ್ರೆ ಲೈಕ್ ನಾನು ಎಲ್ಲರ ಜೊತೆ ನನ್ನ ಪ್ರಕಾರ ಲೈಕ್ ನಾನು ಮಾತಾಡ್ತಾ ಇದ್ದೆ. ಲೈಕ್ ಕಾರ್ತಿಕ್ ಜೊತೆ ಹೌದು ಫೈಟ್ ಆಗಿತ್ತು, ಇಲ್ಲ ಅಂದ್ರೆ ಸಂಗೀತ ಜೊತೆ ಹೌದು ಫೈಟ್ ಆಗಿತ್ತು, ತನಿಷಾ ಅವ್ರ ಜೊತೆ ಸ್ವಲ್ಪ ಫೈಟ್ ಆಗಿತ್ತು, ಬಟ್ ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ.